ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರೈತನ ಮೊಗದಲ್ಲಿ ನಗು ಚಿಮ್ಮಿಸಿ ಬಾನೆತ್ತರಕ್ಕೆ ಬೋರ್ಗೆರೆದ ನೀರು. Vijayanagara ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೋಗಳಿ ತಂಡದ ಕೃಷ್ಣನಾಯಕ್ ಎಂಬ ರೈತನ ಹೊಲದಲ್ಲಿ ಬೋರ್ವೆಲ್ ಕೊರೆಸಿದಾಗ ಗಗನದ ಎತ್ತರಕ್ಕೆ ಚಿಮ್ಮಿ ಹರಿದಿದ್ದಾಳೆ ಗಂಗೆ. ಸರ್ಕಾರದ ಅನುದಾನವಿಲ್ಲದೆ ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ ಕೊರೆಸಿದ ರೈತನ ಕೈ ಹಿಡಿದಿದ್ದಾಳೆ ಗಂಗಾಮಾತೆ. ಬೋರ್ವೆಲ್ ಕೊರೆಸಿದಾಗ ನಾಲ್ಕು ಇಂಚು ನೀರು ಬಿದ್ದಿದ್ದು ಹೊಲದೊಡೆಯ ಸಂತಸಗೊಂಡಿದ್ದಾನೆ. ಕೃಷಿ ಚಟುವಟಿಕೆಗೆ ನೀರು ಮೂಲಾಧಾರ. ಸಮೃದ್ಧ ನೀರು ಇದ್ದರೆ ರೈತ ಕೃಷಿಯಲ್ಲಿ ಏನು ಬೇಕಾದರೂ ಸಾಧಿಸಬಲ್ಲ. ಈ ಕಾರಣಕ್ಕಾಗಿ ರೈತರು ತಮ್ಮ ಹೊಲದಲ್ಲಿ ನೀರಿನ ಸೆಲೆ ಬಂದರೆ ಸಾಕು ಎಂದು ಹಣವನ್ನು ಖರ್ಚು ಮಾಡಿ ಬೋರ್ವೆಲ್ ಕೊರೆಸುತ್ತಾರೆ. ಆದರೆ ಈ ಭಾಗದ ರೈತರಿಗೆ ಗಂಗಾಮಾತೆ ಕೈ ಹಿಡಿಯುವುದು ಅಪರೂಪ. ಕೋಗಳಿ ತಾಂಡದ ಕೃಷ್ಣನಾಯಕ್ ಅವರ ವಿಷಯದಲ್ಲಿ ಮಾತ್ರ ಗಂಗಾಮಾತೆ ಕೈ ಹಿಡಿದು ರೈತನ ಮೊಗದಲ್ಲಿ ಮಂದಹಾಸ ಬೀರಿಸಿದ್ದಾಳೆ. Vijayanagara ಜಿಲ್ಲೆಯ ರೈತರ ಹಲವು ದಶಕಗಳ ಕನಸಾಗಿದ್ದ ಮಾಲ್ವಿ ಜಲಾಶಯ ಸಂಪೂರ್ಣ ತುಂಬಿದೆ. ಹಾಗಾಗಿ ಮಾಲವಿ ಜಲಾಶಯದ ಸುತ್ತಮುತ್ತಲಿನ ರೈತರ ಬೋರ್ವೆಲ್ಗಳು ರೀಫಿಲ್ ಆಗಿವೆ. ಹೊಸದಾಗಿ ಬೋರ್ವೆಲ್ ಕೊರೆಸುವ ರೈತರಿಗೆ ಕೂಡ ಭರಪೂರ ನೀರು ಸಿಗುತ್ತಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.